ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಮ್ಮ ಗರಾಜ್ಗೆ ಇನ್ನೊಂದು ವೆಹಿಕಲ್ನ ಆ್ಯಡ್ ಮಾಡ್ತಾ ಇದ್ದೀರಿ. ಅದು ಯಾವುದು ಅಂತ ನಾನು ಈಗ ಹೇಳೋದಿಲ್ಲ. ಸೊ ಒಂದು ಸರ್ಪ್ರೈಸ್ ಆಗಿ ಇಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ ಅಂತಲೇ ಹೇಳ್ತೀನಿ. ನಿಮಗೆ ಹಿಂಟ್ಸ್ ಕೊಡ್ತಾ ಇರ್ತೀನಿ. ಸೊ ಒಂದು ಸೆಕೆಂಡ್ ಸ್ಕಿಪ್ ಮಾಡ್ದಿರ ನೀವು ವಿಡಿಯೋ ನೋಡಿ ಅಂತಲೇ ಹೇಳ್ತೀನಿ. ಸೊ ಈಗ 5:20 ಆಗಿದೆ, ಬಿಟ್ಟಿದ್ದೀರಿ. So travel time almost all ಇನ್ನೊಂದು 1 ಅವರ್ ತೊಗೊಬೋದು. ಸೊ ಗಾಡಿ ಇರೋ ಲೊಕೇಶನ್ ಬಂದು ಬೆಳಗಟ್ಟ HAL ಹತ್ರ ಇರೋದು. ಸೊ ನಮ್ಮ ಮನೆಯಿಂದ ಒಂಚೂರು ದೂರ ಆಗಿರೋದ್ರಿಂದ ಬೇಗನೆ ಬಿಟ್ಟಿದ್ದೀರಿ. ಸೊ ಲೊಕೇಶನ್ ಹತ್ರ ಹೋದ್ಮೇಲೆ ಸಿಗೋಣ. ಸೊ ನಾವು ಫುಲ್ ಫ್ಯಾಮಿಲಿ ಎಲ್ಲ ಹೋಗ್ತಾ ಇರಿ. ನಮ್ಮ ಅಪ್ಪ ಅಮ್ಮ ಮತ್ತು ತೇಜಸ್ ಬರ್ತಿದ್ದಾನೆ. ಸೊ ತೇಜಸ್ಗೆ ಆಲ್ರೆಡಿ ಇಂಟ್ರಡಕ್ಷನ್ ಬೇಕಾಗಿಲ್ಲ, ಯಾಕಂದರೆ DVR ಚಾನಲೆಲ್ಲ ಆಲ್ರೆಡಿ ತೇಜಸ್ಸನ್ನು ನೋಡಿರ್ತೀರ. ಸೊ ತೇಜಸ್ ಆಲ್ರೆಡಿ ಬೇಜಾನ್ ವೀಡಿಯೋ ಅಲ್ಲೇ ಕಾಣಿಸ್ಕೊಂಡಿದ್ದಾನೆ. 3 ಸೀರೀಸ್ ರಿವ್ಯೂ ಆಗಿರ್ಬೋದು, ಇಲ್ಲ ತೇಜಸ್ ಹಯಾಬುಸ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇರ್ಬೋದು, ರಾಕ್ಸ್ದು, ಮತ್ತು ಮಾರ್ನಿಂಗ್ ರೈಡ್ಸಲ್ಲೆಲ್ಲ ಕಾಣಿಸ್ಕೊಂಡಿದ್ದಾನೆ. ನಾನು ತೇಜಸ್ ಹತ್ತತ್ರ ನಾವು 6th close friends. So ಅವನು ಹಂಗೆ ಜಾಯ್ನ್ ಆಗ್ತೀನಿ ಅಂತ ಕಂಪ್ನಿ ಕೊಟ್ಟಿದ್ದಾನೆ. ಸೊ ನಾವು ಇಷ್ಟು ಜನ ಹೋಗ್ತಾ ಇದೀರಿ ಈಗ. ಮತ್ತೆ ಮೊದಲನೇ ಹಿಂಟ್ ಬಂದು ಗಾಡಿ ಇಂಜಿನ್ ಕೆಪಾಸಿಟಿ ಬಂದು 1200 cc ಇದೆ. ಗೆಸ್ ಮಾಡ್ತಾ ಇರಿ. ಸೊ ಗಾಡಿ ಇರೋ ಲೊಕೇಶನ್ ಹತ್ರ ಬಂದಿದ್ದೀರಿ. ಸೊ ನೋಡೋಣ ಬನ್ನಿ.
ಸೈಲೆನ್ಸರ್ ನೋಡಿ ಇವಾಗ.
ಮೋಟೋ ವ್ಲಾಗ್ ಸೆಟಪಲ್ಲಿ ಸಿಗೋಣ. ರಿಸರ್ವ್ ತೋರಿಸ್ತೈತೆ ಫ್ಯೂಲು.
ಇಲ್ಲ, ಹಾಂ, ಒಳ್ಳೆ ಕಂಫರ್ಟ್ ಐತೆ.
So ಇದೇ ಗಾಡಿ. ಈ ಗಾಡಿ ಬಂದು Harley Davidson Roadster 1200. So ಈ ಗಾಡಿ ಬಗ್ಗೆ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ಇನ್ ಡೆಪ್ತ್ ಹೋದರೆ ಜಾಸ್ತಿ ಡೀಟೇಲ್ಡಾಗಿ ಹೇಳ್ಬಿಟ್ರೆ ಎಲ್ಲ ಇಲ್ಲೇ ಆಗೋಗುತ್ತೆ. ಸೊ ಇನ್ನೂ ಗಾಡಿ ಯೂಸ್ಟು ಆಗಬೇಕು. ಸೊ ಒಂದು ಪ್ರೀಮಿಯಂ ಬೈಕ್ನ ಓಡಿಸ್ತಾ ಇರೋದು ಫೀಲಿಂಗ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾರ್ಲಿ ಡೇವಿಡ್ಸನ್ ಅಂತೂ ಯಾವತ್ತೂ ತೊಗೊತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಈ ಗಾಡಿ ನಮ್ಗೆ ಗೊತ್ತಿರೋರ್ದೇನೆ, ಮತ್ತು ಜಾಸ್ತಿ ಕಿಲೋಮೀಟರ್ ಹೋಗಿಲ್ಲ. ಆಲ್ಮೋಸ್ಟ್ ಆಲ್ ಒಂದು 5-6 ಇಯರ್ಸ್ ಆಗಿದೆ ಈ ಗಾಡಿ ತೊಗೊಂಡು, ಆದರೂ 1000 ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇಂಥ ಗಾಡಿನ ಮಿಸ್ ಔಟ್ ಮಾಡ್ಕೊಳೋದಕ್ಕೆ ನಮಗೂ ಇಷ್ಟ ಆಗಿರಲ್ಲ, ಅದಕ್ಕೆ ತೊಗೊಂಡಿದ್ದೀರಿ. ರೈಡಿಂಗ್ ಪೋಸ್ಚರು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಕಂಫರ್ಟಬಲಾಗಿ ಕುಂತ್ಕೊಬೋದು. ಹಿಂದೆ ತೇಜಸ್ಸು ಕುಂತಿದ್ದಾನೆ, ಆರಾಮಾಗಿದೆ ಅಂತ ಹೇಳ್ತಿದ್ದಾನೆ. ಸೊ ಇದ್ರ ಬಗ್ಗೆ ಇನ್ಡೆಪ್ತ್ ರಿವ್ಯೂನೂ ಬರುತ್ತೆ. ಫಸ್ಟು ಮನೆಗೆ ಎತ್ಕೊಂಡೋಗೋಣ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇರೋದ್ರಿಂದ ಹಂಪಲ್ಲಿ ನೋಡ್ಕೊಬೇಕು. ಟೋಟಲ್ ಕಿಲೋಮೀಟ್ರ್ ಅಷ್ಟು? ಇಷ್ಟು ಕಿಲೋಮೀಟ್ರ್ ಓಡಿರೋದು ಇಲ್ಲೈತೆ.
ಎಲ್ಲಿ ತೋರಿಸ್ತಾ ಇದೆ?
ಆರ್ ಮೇಲೆ
ಹಾಂ
ಎ ಬಿ, ಇದು ಟೈಮು, ಇದು RPM, ಇದು ಟೋಟಲ್ ಕಿಲೋಮೀಟರ್ಸ್.
ಹಾಂ
ಸೊ ಫಸ್ಟ್ ಒಂದು ಫ್ಯೂಲ್ ಅಪ್ ಮಾಡಿಬಿಡೋಣ. ಫುಲ್ ಟ್ಯಾಂಕ್ ಮಾಡಿಬಿಡು.
ಪವರ್ ಹಾಂ, ಪವರ್ 9.
ಪವರ್ 95. ಸೊ ನೋಡ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ. ಈ ಗಾಡಿ ಬೇರೆ ತುಂಬ ಬಿಸಿ ಇದೆ. ಚೂರೇನಾದರೂ ಕರೆಕ್ಟಾಗಿ ಕುಂತಿಲ್ಲ ಅಂತಂದರೆ, ಇಂಜಿನ್ ತಗಲ್ದು ಅಂದರೆ ಪಕ್ಕಾ ಸ್ಕಿನ್ ಔಟೇ ಆಗೋದು. ಈ ಸಿಟಿಯಲ್ಲಂತೂ ಕೇಳೋಂಗೆ ಇಲ್ಲ. ಆದರೆ ಓಡಿಸೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಪವರಲ್ಲಾಗಲಿ ಕಂಫರ್ಟಲ್ಲಾಗಲಿ ಏನೇ ಆಗಲಿ ಪವರ್ ಮತ್ತು ಕಂಫರ್ಟಬಲ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಂಥ ಹ್ಯಾಂಡಲ್ ಬಾರ್ಸ್ನ ಸ್ಲ್ಯಾಮ್ ಹ್ಯಾಂಡಲ್ ಬಾರ್ಸ್ ಅಂತ ಕರೀತಾರೆ. ಸೊ the rider ಯಾರು ಓಡಿಸ್ತಾ ಇರ್ತಾರಲ್ಲ ಅವ್ರಿಗೆ ಕಂಫರ್ಟಬಲ್ ರೈಡ್ ಇರಲಿ ಅಂತ. ಗೇರು ಅಷ್ಟೇ, ಒಂದೊಂದು ಗೇರಿಗೂ ಸರಿಯಾಗಿ ಸೌಂಡ್ ಕೇಳಿಸ್ತಿದೆ, ಟಕ್ ಟಕ್ ಅಂತ. ಆ ಸೌಂಡ್ ಕೇಳಿಸ್ಕೊಂಡ್ರೆ ಒಳ್ಳೆ ಕ್ಲಚ್ ಇಲ್ದಿರೋ ಗೇರ್ ಹಾಕ್ದಂಗಿದೆ. ಆದರೆ ಹಾರ್ಲಿ ಡೇವಿಡ್ಸನಲ್ಲಿ ಬರೋದೇ ಆ ಥರ. ನಾವು ಬರ್ತೀರಿ ಅಂತ ಆಲ್ರೆಡಿ ಸರ್ವಿಸ್ ಎಲ್ಲ ಮಾಡಿಸಿಟ್ಟಿದ್ರು ಗಾಡಿನ, ಬ್ಯಾಟ್ರಿನೆಲ್ಲ ರೀಚಾರ್ಜ್ ಮಾಡಿ ಕೊಟ್ಟಿದ್ದು ನಮಗೆ. ಗಾಡಿ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಂಜಿನ್ ಅಂತೂ ತುಂಬ ಸ್ಮೂತಾಗಿದೆ. ಅದರಲ್ಲಿ ಇಂಜಿನ್ ಸೌಂಡ್ ಅಂತೂ ಕೇಳಿಸೋದಿಲ್ಲ, ಯಾಕಂದರೆ ಎಕ್ಸಾಸ್ಟ್ ಇಲ್ದಿರೋದ್ರಿಂದ ಅಷ್ಟೊಂದೇನು ಕೇಳಿಸೋದಿಲ್ಲ. ಸ್ಮೂತ್ ಮತ್ತು ಸೈಲೆಂಟಾಗೇ ಇದೆ.
ಒಂದೇನು ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಒಂಚೂರು ಕಡಿಮೆ ಇರೋದ್ರಿಂದ ಹುಷಾರಾಗಿ ನೋಡ್ಕೊಂಡು ಹೋಗಬೇಕು. ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ಒಂದೊಂದು ಹಂಪ್ ಒಂದೊಂದು ಥರ ಹಾಕಿರ್ತಾರೆ. ಇಂಜಿನ್ ಹೀಟ್ಗಂತೂ ಪ್ಯಾಂಟ್ ಐರನ್ ಆಗ್ತಿದೆ. ಈ ಬಿಸಿನಂತೂ ಹೇಳೋಕ್ಕೆ ಆಗ್ತಾಯಿಲ್ಲ. ಜೀನ್ಸ್ ಹಾಕ್ಕೊಂಡ್ರೆ ಒಂಚೂರು ಇಕ್ಕಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಇದು ಹಾಕ್ಕೊಂಡ್ರೆ, ಆದರೆ ಇದರಲ್ಲಿ ಹೀಟ್ ತುಂಬ ಗೊತ್ತಾಗ್ತಿದೆ. ಸಿಗ್ನಲ್ ಓಪನ್ ಇದ್ರೂ ಹೋಗ್ತಾಯಿಲ್ಲ. ಹೀಟ್ ಸರಿಯಾಗಿ ಹೊಡಿತೈತಲ್ಲ ಹೀಟು ಹೀಟು ಬಿಸಿರಪ್ಪ ಬಿಸಿ ಆಗಲ್ಲರಪ್ಪ, ತುಂಬ ಹೀಟು. ಬಿಸಿಗೆ ಕಾಲೇ ಸುಟ್ಟೋಗ್ತೈತಿ ಇಲ್ಲಿ. ಸೊ ದೇವಸ್ಥಾನದ ಹತ್ರ ಈಗ ಬಂದರೆ ಫುಲ್ಲು ಹೀಟ್ ಹೊಡಿತಿದೆ ಗಾಡಿ. ಇದರಲ್ಲಿ ಬೀಗ ನೋಡಬೇಕಂದ್ರೆ ಈ ಥರ ಕಾಣಿಸುತ್ತೆ ಬೀಗ. ದೇಹ ದೊಡ್ಡದಾದರೂ ಬೀಗ ತುಂಬ ಚಿಕ್ಕದಿದ್ರದ್ದು. ಸೊ ಈಗ ಪೂಜೆ ಮಾಡಿಸಿದಾದ್ಮೇಲೆ ಸಿಗೋಣ.
ವಾಹನ ಸೌಖ್ಯಾಸಿದ್ಯರ್ಥಂ ದೇವತಾ ಮಹಾಗಣಪತಿ ಪ್ರಾರ್ಥನಾ. ಓಂ ನಮೋ ವಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ದಂತಾಯ ಶ್ರೀ ಗುರವರದಮೂರ್ತಯೇ ನಮಃ. ಓಂ ರುದ್ರಾಯ ನಮಃ. ದೇವಾಯ ನಮಃ ಮಹಾದೇವಾಯ ನಮಃ. ಓಂ ಶ್ರೀ ಗಣಪತಯೇ
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸಿದಾಯ್ತು, ಈಗ ಬಿಡ್ತಾಯಿದ್ದೀರಿ. 8 ಗಂಟೆ ಆಗಿದೆ ಟೈಮು. ಏನೇ ಆಗಲಿ ನಾನಂತೂ ಕ್ರೂಸರ್ ತೊಗೊತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಒಂದು ಸೂಪರ್ ಬೈಕ್ ತೊಗೊತೀನಿ ಅಂತಲೇ ಇದ್ದಿದ್ದು. ಹೇಳ್ಬೇಕಂತಂದರೆ ನಾವು ಸೂಪರ್ ಬೈಕ್ ತೊಗೊಬೇಕಂತಾನೆ ಒಂದು 2-3 ತಿಂಗಳಿಂದ ಫುಲ್ ಓಡಾಡ್ತಾಯಿದ್ರಿ. ಅದು ನಾವು ನೋಡ್ತಾ ಇದ್ದಿದ್ದು ಸೂಪರ್ ಬೈಕ್ಗಳೆಲ್ಲ ಡಿಸ್ಕಂಟಿನ್ಯೂ ಆಗಿತ್ತು. ಸೊ ಪ್ರೀ ಓನ್ಡ್ಗೆ ನಾವು ನೋಡ್ತಾ ಇದ್ದಿದ್ದು. ಸೊ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಗಾಡಿನೆಲ್ಲ ನೋಡೋಕೆ ಹೋಗಿದ್ರಿ. ಒಂದೆರಡು ಇಷ್ಟ ಆಯಿತು, ಆದರೆ ನಮ್ಗೆ ಈ ಗಾಡಿನ ಬಿಟ್ಕೊಡೋಕೆ ಆಸೆ ಆಗಿರಲ್ಲ. ಅದು ಜೊತೆಯಲ್ಲಿ ಗೊತ್ತಿರೋರು ಮತ್ತು ಕಡಿಮೆ ಓಡಿರೋದ್ರಿಂದ ಇದನ್ನು ತೊಗೊಂಡ್ರಿ. ಮತ್ತು ಇನ್ನೊಂದು ಏನಕ್ಕೆ ನಾವು ಒಂದೇ ಸಲ ಸೂಪರ್ ಬೈಕ್ ಹೋಗಿಲ್ಲ ಅಂತಂದರೆ, ನಾವು ಒಂದು ಸೂಪರ್ ಬೈಕ್ ಮಿನಿಮಮ್ 130ಯಿಂದ 140 ಹಾರ್ಸ್ ಪವರ್ ತನಕ ಬರುತ್ತೆ. ಸೊ ನಾನೊಂದು 48 ಹಾರ್ಸ್ ಪವರ್ ಗಾಡಿಯಿಂದ ಡೈರೆಕ್ಟಾಗಿ ನಾನು 150 160 ಹಾರ್ಸ್ ಪವರ್ ಗಾಡಿಗೆ ಹೋದರೆ ಅದು ಒಳ್ಳೇದಲ್ಲ. ಯಾಕಂದರೆ ಇರೋ ಪವರ್ಗೆ ಸ್ಟೆಪ್ ಬೈ ಸ್ಟೆಪ್ ಹೋದ್ರೇ ಕರೆಕ್ಟು. ನಾನೆಲ್ಲರಿಗೂ ಒಂದೇ ಮಾತು ಹೇಳೋದು, ಒಂದೇ ಸಲ ಸೂಪರ್ ಬೈಕ್ ಹೋಗಬೇಡಿ. ಯಾಕಂದರೆ ನಮಗೆ ಆ ಪವರ್ನ ತಡ್ಕೊಳೋದಕ್ಕಾಗೋದಿಲ್ಲ. ಸೊ ನಮಗೆ ಸ್ಪೀಡ್ ಹೋಗ್ಬೇಕಂತ ಆಸೆ ಬರುತ್ತೆ, ಅಕಸ್ಮಾತ್ ನಮ್ಮ ಕೈಯಲ್ಲಿ ನಮ್ಮ ಕಂಟ್ರೋಲ್ ಇಲ್ಲ ಅಂತಂದರೆ ಇನ್ಸಿಡೆನ್ಸ್ ಏನಾದರೂ ಆಗುತ್ತೆ. ಸೊ ಅದಕ್ಕೆ ಟೇಕ್ it slow ಅಂತಲೇ ಹೇಳ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಬನ್ನಿ. ನೀವು ಅನ್ಕೊತಾ ಇರ್ಬೋದು ಇಷ್ಟೆಲ್ಲ ಹೇಳ್ತಿದ್ದಾನೆ ಮತ್ತೆ ಇವನೇನೆ 1200 cc bike ತೊಗೊಂಡಿದ್ದಾನಂತ. ಆದರೆ ಪವರ್ ಎಲ್ಲ ನೋಡೋಕೆ ಹೋದರೆ ಕಡಿಮೆನೇ, ಯಾಕಂದರೆ 2 ಸಿಲಿಂಡರ್ ಆಗಿರೋದ್ರಿಂದ ಪವರ್ ಒಂಚೂರು ಕಡಿಮೆನೇ ಇದೆ. CC ಜಾಸ್ತಿ ಆಗಿದ್ರೇನು ಸ್ಪೀಡೆಲ್ಲ ಅಷ್ಟೊಂದು ಹೋಗೋದಿಲ್ಲ. ಅದು ಕ್ರೂಸರ್ ಆಗಿರೋದ್ರಿಂದ ನಿಮ್ಗೆ ಅಷ್ಟೊಂದು ಪವರು ಕೊಡೋದಿಲ್ಲ. ಇಂಟರ್ಸೆಪ್ಟರ್ನ ಮಾರಿಲ್ಲ, ಅದ್ರದ್ದು ಕಂಟೆಂಟ್ ಸಿಗುತ್ತೆ. ಸೊ ಹೊಸ್ದಾಗಿ ಏನಾದರೂ ತೋರ್ಸೋಣ ಅಂತ ಅಂದ್ಬಿಟ್ಟು ಈ ಗಾಡಿ ತೊಗೊಂಡಿದ್ದು. ಸೊ ಒಂದು ಪ್ರೀಮಿಯಂ ಬೈಕ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಏನು ಅಂತ ಸೊ ನೋಡ್ತಾ ಇರ್ಬೋದು. ಟ್ರಾಫಿಕಲ್ಲಿ ನಿಲ್ಲಿಸಿದ್ರೆ ಸಾಕು ಎಲ್ಲರೂ ನೋಡ್ತಾ ಇರ್ತಾರೆ. ಸೊ ಆಗ್ಲಿಂದ ಇದೇ ಆಗ್ತಿರೋದು. ಸೊ ಒಂಚೂರು ದೊಡ್ಡ ಗಾಡಿ ಅಂದಮೇಲೆ ಯಾರಾದರೂ ನೋಡ್ತಾರೆ. ಸೊ ನಾನು ಈ ಗಾಡಿನ ಗೊತ್ತಿರೋರೆ ಅಂತಂದಿದ್ದೆ, ಆದರೆ ನಾನು ಈ ಗಾಡಿನ ಇದುವರೆಗೂ ಒಂದೇ ಸಲ ನೋಡಿದ್ದು. ಆದರೆ ಎರಡನೇ ಸಲ ನೋಡೋವಾಗ ನಾನು ಇದನ್ನು ಓನ್ ಮಾಡ್ತೀನಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಅದೇ ಅನ್ನೋದು ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ಸ್ ಇಲ್ಲ, ನಮ್ಗೇನಾದರೂ ಅಂದ್ಕೊಂಡಿರೋ ಗೋಲ್ ಏನಾದರೂ ಬೇಗ ರೀಚ್ ಆದರೆ ಇದೇ ಫೀಲಿಂಗ್ ಇರುತ್ತೆ. ಸೊ ನಾವು ಈ ಗಾಡಿ ತೊಗೊತೀರೋ ಅಂತಲೂ ಅಂದ್ಕೊಂಡಿರಲಿಲ್ಲ. ಹತ್ತತ್ರ ನಮ್ಮ ಟ್ರಾವೆಲ್ ಟೈಮು 1 ಅವರ್ ಇದೆ, ಅದರಲ್ಲಿ ಅರ್ಧಕ್ಕರ್ಧ ಟ್ರಾಫಿಕಲ್ಲೇ ಸಿಗಾಕೊಂಡಿದ್ದೀರಿ, ಅಷ್ಟೊಂದಿದೆ ಟ್ರಾಫಿಕ್ಕು. ಸೊ ಹೀಟ್ ಒಂಚೂರು ಜಾಸ್ತಿನೇ ಇದೆ, ಏನು ಮಾಡೋದಕ್ಕಾಗೋದಿಲ್ಲ. ಒಂಚೂರು ದೊಡ್ಡ ಇಂಜಿನ್ ಆಗಿರೋದ್ರಿಂದ ತುಂಬ ಬಿಸಿನೇ ಆಗ್ತಿದೆ. ಸೊ ಮೂವಿಂಗಲ್ಲಿ ಇದ್ದಾಗ ಅಷ್ಟೊಂದೇನು ಗೊತ್ತಾಗಲ್ಲ, ಹಿಂದೆ ಕುಂತಿರೋ ಕಾಲು ಹೊಡಿತಾ ಇರುತ್ತೆ. ಸೊ ಇನ್ನೊಂದೇನಂದರೆ ಯಾರಿಗೂ ಹೇಳೇ ಇಲ್ಲ, ನಮ್ಮ ಅಪ್ಪಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಸುಮ್ಮನೆ ನಾನು ಮತ್ತು ನಮ್ಮ ಅಣ್ಣ ಮಾತಾಡ್ತಾಯಿದ್ರಿ ತೇಜಸ್ ಜೊತೆ, ಮಾತಾಡ್ಕೊಂಡು ಈ ಗಾಡಿ ತೊಗೊಂಡಿದ್ದು. ಸೊ ನೀವು ನೋಡ್ದಂಗೆ 942 ಕಿಲೋಮೀಟರ್ಸ್ ಓಡಿದೆ ಅಷ್ಟೇ. ಆಲ್ಮೋಸ್ಟ್ ಆಲ್ 5 to 6 years ಆಗಿರ್ಬೋದು ಈ ಗಾಡಿ ತೊಗೊಂಡು. ಸೊ ಅದಕ್ಕೇ ನಾವು ಇದನ್ನು ಮಿಸ್ ಔಟ್ ಮಾಡ್ಕೊಳೋದು ಬೇಡ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಈ ಗಾಡಿ ಸ್ಟಾರ್ಟೂ ನೋಡ್ಬೋದು ಹೆಂಗಾಗುತ್ತೆ ಅಂತ. ಸೊ ಇನ್ನೊಂದೇನಂತಂದರೆ ನಮ್ಮ ಫ್ರೆಂಡ್ಸ್ ಯಾರಿಗೂ ಗೊತ್ತಿಲ್ಲ, ಅವ್ರಿಗೂ ಸರ್ಪ್ರೈಸೇನೆ. ಸೊ ಈ ಗಾಡಿದು ಇನ್ನೂ ಫುಲ್ ಇನ್ ಡೆಪ್ತ್ ರಿವ್ಯೂನೂ ಬರುತ್ತೆ, ಮತ್ತು ನಮ್ಮ ಫ್ರೆಂಡ್ಗಳು ಸರ್ಪ್ರೈಸ್ ಮಾಡೋದು ಬರುತ್ತೆ. ತೇಜಸ್ ಒಬ್ಬನಿಗೆ ಬಿಟ್ಟು ಇನ್ಯಾರಿಗೂ ಹೇಳಿರಲ್ಲ ಈ ಗಾಡಿ ಬಗ್ಗೆ, ಯಾಕಂದರೆ ತೇಜಸ್ ಅವರ ರಿಲೇಟಿವ್ ಅವ್ರ ಹತ್ರನೇ ಗಾಡಿ ತೊಗೊಂಡಿದ್ದು. ಸೊ ಅವನಿಗೆ ಗೊತ್ತಾಗಿತ್ತು, ಇಲ್ಲ ಅವನಿಗೂ ಸರ್ಪ್ರೈಸೇ ಕೊಡ್ಬೋದಾಗಿತ್ತು. ತೇಜಸ್ಸು ಅಷ್ಟೇ, ಅವನಿಗೂ ಗೊತ್ತಿರಲಿಲ್ಲ, ಅವನು ಅಷ್ಟೇ ಫುಲ್ ಖುಷಿಪಟ್ಟ. ಯಾಕಂದರೆ ನಾವು ಸಿಕ್ಸ್ತಲ್ಲಿದ್ದಾಗೆಲ್ಲ ಮಾತಾಡ್ಕೊತಾಯಿದ್ರಿ, ಸೂಪರ್ ಬೈಕ್ ಹಿಂಗೆ ತೊಗೊಬೇಕು ಹಂಗೆ ತೊಗೊಬೇಕು ಅಂತ, ಈ ಗಾಡಿ ತೊಗೊಬೇಕು ಆ ಗಾಡಿ ತೊಗೊಬೇಕು ಅಂತ ಮಾತಾಡ್ತಾಯಿದ್ರಿ. ನೋಡಿದ್ರೆ ಅವನು ಹಯಾಬುಸ ಓನ್ ಮಾಡಿದ, ನನ್ನ ಹತ್ರ ಈಗ ಈ ಗಾಡಿ ಇದೆ. ಸೊ ಚಾನಲ್ ಓಪನ್ ಮಾಡೋದಕ್ಕಿಂತ ಮುಂಚೆನೇ ಗಾಡಿ ತೊಗೊಬೇಕಾಗಿತ್ತು, ಆದರೆ ಇನ್ನೂ ಒಂದು ಸ್ವಲ್ಪ ದಿನ ಆದಮೇಲೆ ನೋಡೋಣ ಅಂತ ಅಂದ್ಕೊಂಡು ನಾವು ಸೈಲೆಂಟ್ ಆದರೆ ಇವಾಗ ಇಂಥ ಗಾಡಿನ ಓಡಿಸ್ತಾ ಇರೋದಕ್ಕೆ ತುಂಬ ಖುಷಿನೇ ಆಗ್ತಿದೆ. ಸೊ ಸೂಪರ್ ಬೈಕೂ ಯೋಚನೆ ಮಾಡಿದ್ರೆ ನಾವು ತೊಗೊಳೋದಕ್ಕೆ.
ಆದರೆ ಜಾಸ್ತಿ ಜನ ಯೂಟ್ಯೂಬಲ್ಲಿ ಕ್ರೂಸರ್ದು ಅಷ್ಟೊಂದು ಕಂಟೆಂಟ್ ಕೊಡ್ತಾ ಇಲ್ಲ. ಸೊ ನಾನು ಮತ್ತು ನಮ್ಮ ಅಣ್ಣ ಇತ್ಕೊಂಡು ನೋಡೋಣ, ಹೆಂಗಿದ್ರು ಈ ಗಾಡಿನ ನಾವು ಬಿಟ್ಕೊಡೋದಕ್ಕಾಗೋದಿಲ್ಲ, ಕ್ರೂಸರ್ದು ವೀಡಿಯೋ ಹಾಕಿ ನೋಡೋಣ, ಯಾಕಂದರೆ ಜಾಸ್ತಿ ಕಂಟೆಂಟ್ ಇಲ್ಲ ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡು ಈ ಗಾಡಿ ತೊಗೊಂಡಿದ್ದು. ಸೊ ಈ ಗಾಡಿ ತೊಗೊಳೋದಕ್ಕೆ ಮೇಜರಾಗಿ 2-3 ರೀಸನ್ಸೇ ಇದೆ. ಮೊದಲನೇ ರೀಸನ್ ಬಂದು ಕಡಿಮೆ ಮೈಲ್ಸ್ ಓಡಿರೋದು, ಮತ್ತು ಕ್ರೂಸರ್ ರಿಲೇಟೆಡ್ ವೀಡಿಯೋಸ್ ಯಾವುದೂ ಯೂಟ್ಯೂಬಲ್ಲಿ ನಮ್ಮ ಕನ್ನಡ ಮೋಟೋ ವ್ಲಾಗಿಂಗಲ್ಲಿ ಮಾಡ್ತಿಲ್ಲ. ಸೊ ನನಗೆ ಗೊತ್ತಿರೋಂಗೆ ಯಾರೂ ಮಾಡ್ತಿಲ್ಲ. ಸೊ ಮೇ ಬಿ ಯಾರಾದರೂ ಮಾಡ್ತಿರ್ಬೋದು. ಸೊ ನಾನಂತೂ ನನಗೆ ಗೊತ್ತಿರೋ ಹಂಗೆ ಯಾರೂ ಮಾಡ್ತಾಯಿಲ್ಲ. ಸೊ ಅದಕ್ಕೆ ನಾನು ಇದನ್ನು ಕಂಟೆಂಟ್ ಹೆಂಗಿರುತ್ತೆ, ಏನು ಕುತ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತ ನಿಮಗೆ ತೋರಿಸೋಣ ಅಂತ ಈ ಗಾಡಿ ನಾವು ಹೋಗಿದ್ದು. ಇನ್ನು ಮುಂದಕ್ಕೆ ಸೂಪರ್ ಬೈಕ್ ತೊಗೊತೀರಿ, ಅದಕ್ಕೂ ಕಾಯ್ತಾ ಇರ್ರಿ. ಆಮೇಲೆ ಇನ್ನೊಂದು ಏನು ಹೇಳಬೇಕಾಗಿತ್ತು ಅಂತಂದರೆ, ಆಗಲೇ ನಾನು ನಿಮಗೆ ತೇಜಸ್ನ ಪರಿಚಯ ಮಾಡಿಕೊಟ್ಟೆ. ಸೊ ಅವನದು ಒಂದು ಸರ್ಪ್ರೈಸ್ ಇದೆ. ಮೇ ಬಿ ನೆಕ್ಸ್ಟ್ ವ್ಲಾಗ್ ಇರ್ಬೋದು, ನನಗೂ ಅಷ್ಟು ನೀಟಾಗಿ ಗೊತ್ತಿಲ್ಲ. ಈ ವ್ಲಾಗ್ ಯಾವಾಗ ಬರುತ್ತೆ ಅಂತಲೇ ಗೊತ್ತಿಲ್ಲ. ಹೇಳ್ಬೇಕಂದ್ರೆ ನಾಳೆನೇ ಅವನದು ಇರೋದು ಸರ್ಪ್ರೈಸು, ಅದೇನಂತ ನಾನು ಹೇಳೋಕೆ ಹೋಗೋದಿಲ್ಲ, ಕಾಯ್ತಾ ಇರಿ ಅಂತಲೇ ಹೇಳ್ತೀನಿ. ಅದು ಒಂದು ದೊಡ್ಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ಸರ್ಪ್ರೈಸಸ್ ಹೇಳ್ತಾ ಇದ್ದೀನಿ, ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ಹೆಂಗಿರುತ್ತೆ ಅಂತ. ಸೊ ತೇಜಸ್ನ ಅವ್ರ ಮನೆ ಹತ್ರ ಬಿಟ್ಟೆ, ನಾವೇ ಬಂದು ಇಲ್ಲಿ ಕರ್ಕೊಂಡು ಹೋಗಿದ್ರಿ ಅವನ್ನ. ಹ್ಞೂ ಆಯ್ತು, ಅದೇ ಅವನ್ನ ಈಗ ಬಿಟ್ಟಿದ್ದಾಯಿತು. ಈಗ ಮನೆ ಹತ್ರ ಎಲ್ಲ ನಮ್ಮ ಅಣ್ಣ ಒಂದ್ಸಲಿ ತೋರಿಸ್ಬೇಕು, ಯಾಕಂದರೆ ಅವನು ಗಾಡಿನ ಫೋಟೋಲ್ಲೇ ನೋಡಿದ್ದು, ಅವನಿಗೊಂದ್ಸಲಿ ಹೋಗಿ ತೋರಿಸ್ಬೇಕು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ವೀಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon on the next video. ನೀನು ಕುಂತ್ಕೊಂಡೆ ನಗಿಯೋ.